Hi hello ಎಲ್ಲರಿಗೂ ನಮಸ್ಕಾರ, welcome back to the channel. So ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಫ್ಲೈಟ್ ಟಿಕೆಟನ್ನು ನಾವು ಬುಕ್ ಮಾಡಿದ ಮೇಲೆ ನಾವು ನಾವು ಕುತ್ಕೊಳ್ಳುವಂಥ ಸೀಟನ್ನು ನಾವು ಹೇಗೆ ಸೆಲೆಕ್ಟ್ ಮಾಡೋದು, ವಿಂಡೋ ಸೀಟನ್ನು ಹೇಗೆ ಸೆಲೆಕ್ಟ್ ಮಾಡೋದು, ಫ್ರೀ ಸೀಟನ್ನು ನಾವು ಹೇಗೆ ತೊಗೊಳೋದು ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಿಮಗೆ ಡೀಟೇಲ್ಸ್ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಅದಕ್ಕೂ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ಲ ಕೂಡ ಕ್ಲಿಕ್ ಮಾಡಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನನ್ನ ಉದ್ದೇಶ ಬಂದ್ಬಿಟ್ಟು ಎಲ್ಲರೂ ಒಂದು ಬಾರಿ ಆದರೂ ವಿಮಾನದಲ್ಲಿ ಪ್ರಯಾಣ ಮಾಡಬೇಕು, ಒಂದು ಬಾರಿ ಆದರೂ ವಿಮಾನದಲ್ಲಿ ಒಂದು ಜರ್ನಿ ಎಕ್ಸ್ಪೀರಿಯನ್ಸನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ಫ್ಲೈಟ್ ಟಿಕೆಟನ್ನು ಬುಕ್ ಮಾಡೋದ್ರ ಬಗ್ಗೆ, ಫ್ಲೈಟ್ ಜರ್ನಿಗಳ ಬಗ್ಗೆ ವಿಡಿಯೋ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ದಯವಿಟ್ಟು ನನ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಸೊ ಮೊದಲನೇದಾಗಿ ನೀವು ಯಾವುದೇ ಒಂದು ಫ್ಲೈಟ್ ಟಿಕೆಟನ್ನು ಬುಕ್ ಮಾಡಿದ ಮೇಲೆ, ಈಗ ಒಂದು ಎಕ್ಸಾಂಪಲ್ ನೀವು ಏರ್ ಇಂಡಿಯಾ ಆಗಿರ್ಬೋದು, ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಆಗಿರ್ಬೋದು, ಇಂಡಿಗೋ, ಏರ್ ಏಷ್ಯಾ, ಸ್ಪೈಜೆಟ್ಟು, ಸೊ ತುಂಬ ಏರ್ಲೈನ್ಸ್ ಯಾವುದಾದ್ರು ಒಂದು ಫ್ಲೈಟ್ ಟಿಕೆಟನ್ನು ಬುಕ್ ಮಾಡಿ ಆದಮೇಲೆ ನಾವು ಸೀಟ್ಗಳನ್ನು ಕೂಡ ಸೆಲೆಕ್ಟ್ ಮಾಡ್ಬೋದು. ಬಿಫೋರ್ ವೆಬ್ ಚೆಕ್ ಇನ್ ಮಾಡೋಕ್ಕಿಂತ ಮುಂಚೆನೇ ನಾವು ನಾವು ಕೂತ್ಕೊಳ್ಳುವಂಥ ಸೀಟನ್ನು, ಫ್ರೀ ಸೀಟನ್ನು ನಾವು ತಗೋಬೋದು. ಅದೇಗೆ ಅಂತ ಹೇಳ್ಬಿಟ್ಟು ಇವತ್ತು ನಿಮಗೆ ಡೀಟೇಲ್ಸ್ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಈ ಒಂದು ಪ್ರೋಸೆಸ್ನ ನೀವು ಮೊಬೈಲಲ್ಲಾರು ಮಾಡ್ಬೋದು ಅಥವಾ ಲ್ಯಾಪ್ಟಾಪಲ್ಲಾರು ಮಾಡ್ಬೋದು. ಸೊ ನಾನು ನಿಮಗೆ ಲ್ಯಾಪ್ಟಾಪಲ್ಲಿ ತೋರಿಸ್ತಾ ಇದ್ದೀನಿ. ಏನಕ್ಕಪ್ಪ ಅಂತಂದರೆ ಒಂದಿಷ್ಟು ದೊಡ್ಡ ಸ್ಕ್ರೀನಲ್ಲಿ ಚೆನ್ನಾಗಿ ನಿಮಗೆ ಒಂದು ಕಾಣಲಿ ಅಂತ ಹೇಳ್ಬಿಟ್ಟು ಅಷ್ಟೇ. ಸೊ ಈಗ ಮೊದಲೇದಾಗಿ ನಾನು ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಂಡಿದ್ದೀನಿ. ಸೊ ನಿಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪಲ್ಲಿ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು ಸರ್ಚ್ ಮಾಡಿ. ಸೊ ನೀವು ಯಾವೊಂದು ಫ್ಲೈಟ್ ಟಿಕೆಟನ್ನು ಬುಕ್ ಮಾಡಿರ್ತೀರಾ, ಯಾವೊಂದು ಏರ್ಲೈನ್ಸ್ನ ಟಿಕೆಟನ್ನು ಬುಕ್ ಮಾಡಿರ್ತೀರಾ, ಆ ಒಂದು ಅಫಿಷಿಯಲ್ ವೆಬ್ಸೈಟಿಗೆ ಹೋಗ್ಬಿಟ್ಟು ಈ ಒಂದು ಕೆಲಸನ ನಾವು ಮಾಡಬೇಕಾಗುತ್ತೆ. ಸೊ ಇವಾಗ ನಾನು ಬುಕ್ ಮಾಡಿರುವಂಥದ್ದು ಏರ್ ಇಂಡಿಯಾ ಒಂದು ಫ್ಲೈಟನ್ನು ಬುಕ್ ಮಾಡಿದ್ದೀನಿ, ನೀವು ಗಮನಿಸ್ತಾ ಇರ್ಬೋದು. ಸೊ ಇವಾಗ ಆ ಒಂದು ವೆಬ್ಸೈಟಿಗೆ ಹೋಗ್ಬಿಟ್ಟು ನಾನು ನಿಮಗೆ ಸೀಟನ್ನು ಹೇಗೆ ಸೆಲೆಕ್ಟ್ ಮಾಡೋದು ಅಂತ ತೋರಿಸ್ತೀನಿ. ಸೊ ಈ ಒಂದು ಏರ್ ಇಂಡಿಯಾ ಒಂದು ಫ್ಲೈಟನ್ನು ನಾನು ರೀಸೆಂಟಾಗಿ ಒಂದು ವಿಡಿಯೋ ಮಾಡಿದ್ದೆ, ಕೇವಲ ಸಾವಿರದ ಆರುನೂರು ರೂಪಾಯಿಗೆ ಒಂದು ಲಕ್ಸುರಿ ಫ್ಲೈಟ್ ಎಕ್ಸ್ಪೀರಿಯನ್ಸನ್ನು ಮಾಡ್ಬೋದು ಅಂತ ಹೇಳ್ಬಿಟ್ಟು. ಅದು ನೋಡಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ ನೋಡಿ. ಹೌದು, ಕೇವಲ ಸಾವಿರದ ಆರುನೂರು ರೂಪಾಯಿಗೆ ನೀವು ಒಂದು ಐದು ಅವರ್ ಫ್ಲೈಟ್ ಜರ್ನಿ ಎಕ್ಸ್ಪೀರಿಯನ್ಸನ್ನು ಮಾಡ್ಬೋದು. ಫ್ರೀಯಾಗಿ ಊಟ ಕೊಡ್ತಾರೆ, ಒಂದು ಲಕ್ಸುರಿ ಫ್ಲೈಟ್ ಅಂತಲೇ ಹೇಳ್ಬೋದು. ಸೊ ಅದೇ ಫ್ಲೈಟನ್ನು ನನ್ನ ಫ್ರೆಂಡಿಗೆ ನಾನು ಟಿಕೆಟನ್ನು ಬುಕ್ ಮಾಡಿದ್ದೆ ಒಂದು ಮೂರು ಜನಕ್ಕೆ. ಅವರಿಗೆ ಈಗ ನಾನು ಒಂದು ಸೀಟನ್ನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ, ಒಂದು ಲೈವ್ ಆಗಿ ನಿಮಗೆ ತೋರಿಸ್ತೀನಿ. ಸೊ ಇವಾಗ ನಾನು Air India web check in ಅಂತ ಗೂಗಲಲ್ಲಿ ಟೈಪ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಬರುತ್ತೆ. ನೀವು ಗಮನಿಸ್ತಾ ಇರ್ಬೋದು, ಏರ್ ಇಂಡಿಯಾ ಇರುತ್ತೆ ಮತ್ತು ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಕೂಡ ಇರುತ್ತೆ. ಸೊ ನೀವು ಕನ್ಫ್ಯೂಸ್ ಆಗಬೇಡ್ರಿ, ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಅದು ಏರ್ ಇಂಡಿಯಾ ಅಂತ ಹೇಳ್ಬಿಟ್ಟು. ಪಕ್ಕ ಏರ್ ಇಂಡಿಯಾ ಅಂದರೆ ಏರ್ ಇಂಡಿಯಾನೇ ಅಂತ ಇರುತ್ತೆ. ನೀವು ಬುಕ್ ಮಾಡುವಾಗ ನಿಮಗೆ ಗೊತ್ತಾಗಿರುತ್ತೆ. ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಅಂದರೆ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಬೇರೆ ಇರುತ್ತೆ. ಸೊ ನೋಡ್ಬೋದು ಇಲ್ಲಿ check in online book and manage ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಫಸ್ಟ್ನೇ ಲಿಂಕನ್ನು ಕ್ಲಿಕ್ ಮಾಡಿ, ನಿಮಗೆ ಈ ರೀತಿ ಬರುತ್ತೆ. ನೋಡ್ತಾ ಇರ್ಬೋದು ನಿಮಗೆ ಇಲ್ಲಿ ಏರ್ ಇಂಡಿಯಾ ಒಂದು ಅಫಿಷಿಯಲ್ ವೆಬ್ಸೈಟಿಗೆ ಬಂದಿರ್ತೀವಿ ನಾವು, ಈ ರೀತಿ ಕಾಣುತ್ತೆ. ಮತ್ತೆ ಇಲ್ಲಿ ನೋಡ್ಬೋದು ಇಲ್ಲಿ ಬುಕ್ ಅಂಡ್ ಮ್ಯಾನೇಜ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನೀವು ಗಮನಿಸ್ಬೋದು ಇಲ್ಲಿ ಮ್ಯಾನೇಜಲ್ಲಿ check in online manage booking ಅಂತ ಇದೆಯಲ್ಲ, ಇದನ್ನು ನೀವು ಮ್ಯಾನೇಜ್ ಬುಕಿಂಗ್ ಮೇಲೆ ನೀವು ಕ್ಲಿಕ್ ಮಾಡಿ. ಚೆಕ್ ಇನ್ ಆನ್ಲೈನ್ ಅಂತಂದರೆ ನಾವು ಫ್ಲೈಟ್ ಇನ್ನೇನು ಹೊರಡೋಕ್ಕಿಂತ ಮುಂಚೆ ಮಾಡ್ತೀವಲ್ಲ, ಅದು ವೆಬ್ ಚೆಕ್ ಇನ್ ಅಂತ ಕರಿತೀವಿ. ಅದು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡಿ ತೋರಿಸ್ತೀನಿ. ಯಾಕಂದರೆ ಈಗ ನಾನು ಮಾಡ್ತಾ ಇರೋದು ಜಸ್ಟ್ ಮ್ಯಾನೇಜ್ ಬುಕಿಂಗು ಸೀಟನ್ನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ, ವೆಬ್ ಚೆಕ್ ಇನ್ ಮಾಡ್ತಾ ಇಲ್ಲ. ವೆಬ್ ಚೆಕ್ ಇನ್ ಮಾಡೋದು ನಿಮಗೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈಗ ನಾನು ಮ್ಯಾನೇಜ್ ಬುಕಿಂಗ್ ಮೇಲೆ ಕ್ಲಿಕ್ ಮಾಡಿ ನೋಡ್ಬೋದು ಇಲ್ಲಿ ಮ್ಯಾನೇಜ್ ಬುಕಿಂಗಲ್ಲಿ ಇಲ್ಲಿ ಪಿ ಎನ್ ಆರ್ ನಂಬರ್ ಕೇಳ್ತಿದೆ ಮತ್ತು ಲಾಸ್ಟ್ ನೇಮನ್ನು ಕೇಳ್ತಿದೆ. ಸೊ ಈ ಒಂದು ಪಿ ಎನ್ ಆರ್ ಲಾಸ್ಟ್ ನೇಮನ್ನು ಯಾವುದಪ್ಪ ಅಂತಂದರೆ ನಾವು ಟಿಕೆಟ್ ಬುಕ್ ಮಾಡಿರ್ತೀವಲ್ವಾ, ನೀವು ಗಮನಿಸ್ತಾ ಇರ್ಬೋದು ಇಲ್ಲಿ ನಾನು ಟಿಕೆಟ್ ಅಂತ ತೋರಿಸ್ತಾ ಇದ್ದೀನಿ. ನೋಡ್ಬೋದು ಇಲ್ಲಿ ಇಲ್ಲಿ ಪಿ ಎನ್ ಆರ್ ಅಂತ ಇದೆ ನೋಡಿ.
P N R number four F ಅಂತ ಇದೆಯಲ್ಲ, ಇದು ಪಿ ಎನ್ ಆರ್ ನಂಬರ್ ಆಗಿರುತ್ತೆ. ಈ ಒಂದು ಪಿ ಎನ್ ಆರ್ ನಂಬರ್ನ ನಾನೀಗ ಕಾಪಿ ಮಾಡಿಕೊಂಡು ಸೊ ಈಗ ಮ್ಯಾನೇಜ್ ಬುಕ್ಕಿಂಗಲ್ಲಿ ಹೋಗ್ಬಿಟ್ಟು ಪೇಸ್ಟ್ ಮಾಡ್ತಾ ಇದ್ದೀನಿ. ಅಂದರೆ ನೀವು ಟಿಕೆಟಲ್ಲಿರೋ ಪಿ ಎನ್ ಆರ್ ನಂಬರ್ನ ಇಲ್ಲಿ ನೀವು ಎಂಟ್ರಿ ಮಾಡಬೇಕಾಗುತ್ತೆ, ಆಮೇಲೆ ಲಾಸ್ಟ್ ನೇಮನ್ನು ಎಂಟ್ರಿ ಮಾಡಬೇಕಾಗುತ್ತೆ. ಲಾಸ್ಟ್ ನೇಮ್ ಅಂತಂದರೆ ನೀವು ಒಂದು ಮೂರ್ನಾಲ್ಕು ಜನ ನೀವು ಟ್ರಾವೆಲ್ ಮಾಡ್ತಾ ಇದ್ದೀರಪ್ಪ ಅಂತಂದರೆ ಯಾರ್ದಾದ್ರು ಒಬ್ಬರದ್ದು ನೇಮನ್ನು ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಸೊ ನೋಡ್ಬೋದು, ಈಗ ನಾನೊಂದು ನೇಮನ್ನು ಸೆಲೆಕ್ಟ್ ಮಾಡಿಕೊಂಡು ಕಾಪಿ ಮಾಡ್ತಾ ಇದ್ದೀನಿ. ನೀವು ಗಮನಿಸ್ಬೋದು, ಇಲ್ಲಿ ಇದು ನೇಮ್ ಇರುತ್ತೆ ನೋಡಿ, ನೇಮ್ ಲಿಸ್ಟ್ ಇದೆ ನೋಡಿ. ಇಲ್ಲಿ ಲಾಸ್ಟ್ ನೇಮನ್ನು ನಾನೀಗ ಕಾಪಿ ಮಾಡಿಕೊಂಡು ಇಲ್ಲಿ ಪೇಸ್ಟ್ ಮಾಡ್ತಾ ಇದ್ದೀನಿ, ಅಂದರೆ ಎಂಟ್ರಿ ಮಾಡ್ತಾ ಇದ್ದೀನಿ ಅಂದ್ಕೊಳ್ಳಿ. ಸೊ ಹಾಕಿದ್ದೀನಿ, ನೋಡ್ಬೋದು ಇಲ್ಲಿ ಪಿ ಎನ್ ಆರ್ ನಂಬರ್ ಹಾಕಿದ್ದೀನಿ ಮತ್ತು ಲಾಸ್ಟ್ ನೇಮನ್ನು ಹಾಕಿದ್ದೀನಿ. ಸೊ ಮ್ಯಾನೇಜ್ ಬುಕ್ಕಿಂಗಲ್ಲಿ ಇದು ಹಾಕಿಬಿಟ್ಟು ನೀವು ಸಬ್ಮಿಟನ್ನು ಕೊಡಿ. ಈ ಮ್ಯಾನೇಜ್ ಬುಕ್ಕಿಂಗಲ್ಲಿ ಏನಪ್ಪ ಅಂತಂದರೆ ನಮಗೆ ಅಡಿಷನಲ್ ಸರ್ವಿಸ್ ಏನಾದರೂ ನಮಗೆ ಬೇಕಾಗಿದ್ದರೆ ನಾವು ಮ್ಯಾನೇಜ್ ಬುಕ್ಕಿಂಗಲ್ಲಿ ಬಂದ್ಬಿಟ್ಟು ನಾವು ಅದನ್ನು ನಾವು ಆರ್ಡರ್ನ ಮಾಡ್ಬೋದು, ಅಂದರೆ ನಾವು ರಿಕ್ವೆಸ್ಟನ್ನು ಕೊಡ್ಬೋದು. ಗಮನಿಸ್ತಾ ಇರ್ಬೋದು, ಫ್ಲೈಟ್ ಬಂದ್ಬಿಟ್ಟು ನೋಡಿ Bengaluru to Chennai A I five eight nine. ಇದನ್ನು ನಾನು ರೀಸೆಂಟಾಗಿ ಒಂದು ವಿಡಿಯೋ ಮಾಡಿದ್ದೆ. ಗಮನಿಸ್ಬೋದು, ಈ ಒಂದು ಫ್ಲೈಟ್ ನೋಡಿ ಫೈವ್ ಅವರ್ ಜರ್ನಿ ಇರುತ್ತೆ. ಸಖತ್ ಎಕ್ಸ್ಪೀರಿಯನ್ಸ್ ಇದು. ಈ ಒಂದು ಫ್ಲೈಟು ತುಂಬ ಒಂದು ಇಮೇಜಲ್ಲಿ ತೋರಿಸ್ತದೆ ನೋಡಿ ನಿಮಗೆ, ಈ ರೀತಿ ಇರುತ್ತೆ ಈ ಒಂದು ಫ್ಲೈಟ್. ಸೊ ಈ ಒಂದು ಫ್ಲೈಟ್ನ ಇವಾಗ ನಾನು ಸೀಟನ್ನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ನೀವು ಗಮನಿಸ್ಬೋದು, ಮೂರು ಜನಕ್ಕೆ ನಾನು ಮಾಡಿದ್ದೀನಿ. ನೋಡ್ಬೋದು ಇಲ್ಲಿ ಅಡಿಷನಲ್ ಸರ್ವಿಸ್ ಅಂತ ಇದೆಯಲ್ಲ, ಈ ಒಂದು ಸರ್ವಿಸನ್ನು ನೀವು ತಗೋಬೋದು. ಇಲ್ಲಿ ಫಸ್ಟ್ನೇ ಬಂದ್ಬಿಟ್ಟು ಸೆಲೆಕ್ಟ್ ಸೀಟ್ ಅಂತ ಇದೆಯಲ್ಲ, ಇದು ಸೀಟ್ ಸರ್ವಿಸ್ ಆಗಿರುತ್ತೆ ಅಥವಾ ಪ್ರೀಪೇಡ್ ಬ್ಯಾಗೇಜ್ ಆಗಿರುತ್ತೆ. ಎಕ್ಸ್ಟ್ರಾ ಬ್ಯಾಗೇಜ್ ತಗೊಂಡು ಹೋಗ್ತೀರಪ್ಪ ಅಂತಂದರೆ. ಮತ್ತು ಮೀಲ್ಸನ್ನು ನೀವು ಸೆಲೆಕ್ಟ್ ಮಾಡ್ಬೋದು, ನಮಗೆ ಯಾವ ಥರ ಮೀಲ್ಸ್ ಬೇಕು, ವೆಜ್ ಬೇಕಾ ನಾನ್ ವೆಜ್ ಬೇಕಾ, ಈ ಥರ ನೋಡ್ರಿ ಇಲ್ಲಿ ಕಾಣಿಸ್ಬೋದು. ಇಲ್ಲಿ ವೆಜಿಟೇರಿಯನ್ ಮೀಲು, ಫ್ರೂಟ್ಸ್ ಪ್ಲಾಟರ್ ಈ ಥರ ಎಲ್ಲ ಇರುತ್ತೆ. ಇದು ಈ ಥರ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿಕ್ಕೆ ನಾವು ಮ್ಯಾನೇಜ್ ಬುಕ್ಕಿಂಗಿಗೆ ಬರ್ತೀವಿ. ಬಟ್ ಇವಾಗ ನಾವು ಮಾಡ್ತಿರೋದು ಸೀಟನ್ನು ಸೆಲೆಕ್ಟ್ ಮಾಡುವಂಥ ಪ್ರೊಸೆಸ್ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಮ್ಯಾನೇಜ್ ಬುಕ್ಕಿಂಗಲ್ಲಿ ಏನೇನು ಇರುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡ್ಬೋದು, ವೀಲ್ ಚೇರ್ ರಿಕ್ವೆಸ್ಟ್ ಕೂಡ ಕೊಡ್ಬೋದು, ಮತ್ತು ಟ್ರಾವೆಲ್ ಇನ್ಸೂರೆನ್ಸ್ ಬೇಕಾದ್ರೆ ತಗೋಬೋದು. ಸೊ ಓಕೆ, ಇವಾಗ ನಾನು ಇಲ್ಲಿ ನೋಡ್ಬೋದು ಪ್ರಿಫರ್ಡ್ ಸೀಟ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ನೋಡ್ಬೋದು ಇಲ್ಲಿ ಸೆಲೆಕ್ಟ್ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರಪ್ಪ ಅಂದರೆ ನಿಮಗೆ ಒಂದು ಫ್ಲೈಟ್ನ ವ್ಯೂ ಬರುತ್ತೆ. ಅಂದರೆ ನಾವು ಕೂತ್ಕೊಳ್ಳೋಂಥ ಸೀಟನ್ನು ಸೆಲೆಕ್ಟ್ ಮಾಡಲಿಕ್ಕೆ ನಿಮಗೆ ಆಪ್ಷನ್ ಬರುತ್ತೆ. ನೋಡ್ಬೋದು ಇಲ್ಲಿ ಗಮನಿಸ್ತಾ ಇರ್ಬೋದು, ಸೆಲೆಕ್ಟ್ your preferred seat ಅಂತ ಬಂದಿದೆ. ನೋಡ್ಬೋದು ಇಲ್ಲಿ ಒಂದು ಕಲರ್ನ ನೀವು ಅಬ್ಸರ್ವ್ ಮಾಡಿ. ಈ ಕಲರ್ Free Seat ಅಂತ ಇದೆಯಲ್ಲ, ಈ ಕಲರಲ್ಲಿ ಇತ್ತು ಅಂದರೆ ಅದು Free Seat ಆಗಿರುತ್ತೆ. ಮತ್ತು ಇಲ್ಲಿ ಈ ಥರ ಎಕ್ಸ್ಟ್ರಾ ಲಾರ್ಜರ್ ರೂಮ್ ಕೂಡ ಇರುತ್ತೆ ಈ ಕಲರ್ ಎಕ್ಸೆಲ್ ಅಂದರೆ. ಅಂದರೆ ಕೆಲವೊಬ್ಬರು ವಿ ಐ ಪಿಗಳು ಹೋಗ್ತಾ ಇರ್ತಾರಲ್ಲ, ಸ್ವಲ್ಪ ಸ್ಪೇಸ್ ಜಾಸ್ತಿ ಬೇಕು ಅನ್ನೋರು ಆ ಒಂದು ಸೀಟ್ನ ಸೆಲೆಕ್ಟ್ ಮಾಡ್ಕೊತಾರೆ. ನೀವೇನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡಿ. ಮತ್ತು ಪ್ರಿಫರ್ಡ್ ಸೀಟು ಎಲ್ಲ ಕಲರು ಎ ಬಿ ಈ ಥರ ಇದು ನಿಮಗೆ ಇಲ್ಲಿ ನೋಡ್ಬೋದು. ಇದು ಒಂದು ಫ್ಲೈಟ್ನ ವ್ಯೂ ಆಗಿರುತ್ತೆ. ನೀವು ಇಲ್ಲಿ ಗಮನಿಸ್ಬೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ನೋಡಿ, ಇದೆಲ್ಲ Free Seat ಆಗಿರುತ್ತೆ. ಈ ಕಲರ್ ನಿಮಗೆ ಅವಾಗ ತೋರಿಸ್ನಲ್ಲ ನೋಡಿ, ಇಲ್ಲಿ ಫ್ರೀ ಅಂತ ಇದೆ, ಫ್ರೀ ಆಫ್ ಚಾರ್ಜ್ ಅಂತ ಇದೆಯಲ್ಲ, ಇದು ನೋಡ್ಬೋದು. ಇಲ್ಲಿ ತರ್ಟಿ ಸಿಕ್ಸ್ ಎ ಅನ್ನೋ ಒಂದು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ನೋಡ್ಬೋದು ಇಲ್ಲಿ ಚಾರ್ಜಬಲ್ ಇದೆ ಸೀಟ್ಗೆ. ನೋಡ್ಬೋದು ಮುನ್ನೂರ ಎಪ್ಪತ್ತೈದು ರೂಪಾಯಿ ಈ ಒಂದು ಸೀಟ್ಗೆ ಆಗುತ್ತೆ. ಏನಕ್ಕಪ್ಪ ಅಂದರೆ ಅದು ವಿಂಡೋ ಸೀಟ್ ಆಗಿರುತ್ತೆ. ಸೊ ಈ ಒಂದು ಫ್ಲೈಟು ನೋಡ್ಬೋದು ನೀವು, ಈ ಕಡೆ ಮೂರು ಸೀಟು, ಮಧ್ಯದಲ್ಲಿ ಮೂರು ಸೀಟು ಮತ್ತು ಈ ಕಡೆ ಮೂರು ಸೀಟ್ ಇರುತ್ತಲ್ವ. ಸೊ ಕಡಿ ಕಡೆಗೆ ಏನಿರುತ್ತಲ್ಲ, ಇದು ಇದು ಈ ಸೈಡೆ, ಇದು ವಿಂಡೋ ಸೈಡು, ಇದು ವಿಂಡೋ ಸೈಡು. ಎಕ್ಸಾಂಪಲ್ ನಿಮಗೆ ಯಾವ ರೀತಿ ತೋರಿಸೋದಂದ್ರೆ ಇಲ್ಲಿ ನೋಡ್ಬೋದು, ಈ ಒಂದು ಫ್ಲೈಟ್ನ ವ್ಯೂ ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನಾವು ಬುಕ್ ಮಾಡಿರೋದು ಎಕನಾಮಿಕ್ ಕ್ಲಾಸ್ ಆಗಿರೋದ್ರಿಂದ business class, premium economic class ನಮಗೆ ಇಲ್ಲಿ ಶೋ ಮಾಡಲ್ಲ, ಓನ್ಲಿ ಎಕನಾಮಿಕ್ ಕ್ಲಾಸನ್ನು ಶೋ ಮಾಡುತ್ತೆ. ಇದೆಲ್ಲ ಎಕನಾಮಿಕ್ ಕ್ಲಾಸ್ ಸೀಟ್ಸ್ಗಳು. ಸೊ ಇಲ್ಲಿ ನೋಡ್ಬೋದು ಈ ಒಂದು ಏರ್ ಇಂಡಿಯಾ ಎ ತ್ರೀ ಫಿಫ್ಟಿನ ಒಂದು ಲೇಔಟ್ನ ನೋಡ್ಬೋದು ನೀವು. ಸೊ ನಾವು ಬುಕ್ ಮಾಡಿರೋದು ನಾವು ಎಕನಾಮಿಕ್ ಸೀಟ್ ಆಗಿರೋದ್ರಿಂದ ನೀವು ಗಮನಿಸ್ಬೋದು, ರೆಡ್ ಸೀಟ್ ಇದಾವಲ್ಲ, ಇದೆಲ್ಲದು ಎಕನಾಮಿಕ್ ಕ್ಲಾಸು ನೋಡ್ಬೋದು. ಇಲ್ಲಿ ವಿಂಗ್ಸ್ ಕಾಣ್ತಿದೆ ನೋಡಿ, ಈ ದೊಡ್ಡದಾಗಿ ಇಲ್ಲೆಲ್ಲ ವಿಂಗ್ಸ್ ಕಾಣ್ತಿದೆ ನೋಡಿ, ಎಷ್ಟು ದೊಡ್ಡದಾಗಿದೆ. ಇಲ್ಲಿ ಹತ್ರದಲ್ಲಿ ಝೂಮ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ವಿಂಗ್ಸ್ ಕಾಣ್ತಿದೆ. ನೀವೇನೇ ಫ್ರಂಟ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಹನ್ನೆರಡು ಹದಿಮೂರು ಸೀಟನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ನೀವು ಬರೀ ವಿಂಗ್ಸನ್ನು ನೋಡಬೇಕಾಗತ್ತೆ ಕೆಳಗಡೆಗೆ, ಅಷ್ಟು ಕ್ಲಿಯರಾಗಿ ಕಾಣಲ್ಲ ನಿಮಗೆ, ಕೆಳಗಡೆ ನಿಮಗೆ ಕಾಣೋದಿಲ್ಲ. ಅದಕ್ಕೋಸ್ಕರ ನಾನು ಏನು ಮಾಡ್ತಾ ಇದ್ದೀನಿ, ಲಾಸ್ಟಿಗೆ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ನೋಡ್ಬೋದು ಇಲ್ಲೆಲ್ಲ ಖಾಲಿ ಖಾಲಿ ಇದೆ, ಇದೆಲ್ಲ ವ್ಯೂಸ್ ನಿಮಗೆ ಚೆನ್ನಾಗಿ ಕಾಣುತ್ತೆ. ಈ ಫ್ಲೈಟ್ ವಿಂಡೋಯಿಂದ ನೀವು ಕೆಳಗೆ ನೋಡಿದರೆ ಒಂದು ವ್ಯೂ ಸಖತ್ ನಿಮಗೆ ಕಾಣುತ್ತೆ. ಹಾಗಾಗಿ ನಾನು ಸೀಟನ್ನು ಇಲ್ಲಿ ತರ್ಟಿ ಸಿಕ್ಸ್ ತರ್ಟಿ ಸೆವೆನ್ ಇದೆಯಲ್ಲ, ಈ ಒಂದು ರೇಂಜಲ್ಲಿ ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಫ್ರಂಟಲ್ಲಿ ಏನಕ್ಕಪ್ಪ ಅಂದರೆ ಈ ಒಂದು ಫ್ರಂಟಲ್ಲಿ ನಿಮಗೆ ಏನಕ್ಕೆ ಎಕನಾಮಿಕ್ ಕ್ಲಾಸ್ ಇಲ್ಲ ಅಂದರೆ ಫ್ರಂಟಲ್ಲಿ ಬಂದ್ಬಿಟ್ಟು ಇಲ್ಲಿ ನೋಡ್ಬೋದು, ಇದೆಲ್ಲ ಬಿಸ್ನೆಸ್ ಕ್ಲಾಸು. ಇದೇನು ಕಾಣ್ತಿದೆಯಲ್ಲ ಇದೆಲ್ಲ ಬ್ಲೂ ಕಲರ್, ಇದೆಲ್ಲ ಬಿಸ್ನೆಸ್ ಕ್ಲಾಸು. ಸ್ವಲ್ಪ ಹಿಂದ್ಗಡೆ ಹೋತು ಅಂದರೆ ಇದೊಂದು ಪರ್ಪಲ್ ಅಂತ ಕಾಣ್ತಿದೆಯಲ್ಲ, ಇದೆಲ್ಲ ಪ್ರೀಮಿಯಂ ಎಕನಾಮಿಕ್ ಕ್ಲಾಸ್. ಅಂದರೆ ಇವೆಲ್ಲ ಸ್ವಲ್ಪ ದುಡ್ಡು ತುಂಬ ಜಾಸ್ತಿ ಕೊಟ್ಟು ಪೇ ಮಾಡಿ ಹೋಗ್ಬೇಕಾಗತ್ತೆ, ಅಷ್ಟು ಲಕ್ಸುರಿ ಆಗಿರುತ್ತೆ. ಬಟ್ ನಾವು ಸಾಮಾನ್ಯ ಜನಗಳೆಲ್ಲ ನಾವು ಎಕನಾಮಿಕ್ ಕ್ಲಾಸಲ್ಲಿ ಹೋಗೋದು ನೀವು ಗಮನಿಸ್ಬೋದು. ಇದು ಒಂದು ಫ್ಲೈಟ್ ನೀವು ಆಗಿರುತ್ತೆ. ಓಕೆ, ಇವಾಗ ನಾನು ಸೀಟನ್ನು ಸೆಲೆಕ್ಟ್ ಮಾಡ್ತೀನಿ. ಇಲ್ಲಿ ಒಂದು ವಿಂಡೋ ಸೀಟ್ ಇತ್ತಲ್ಲ, ಇದಕ್ಕೆ ಚಾರ್ಜ್ ಇದಕ್ಕೆ ಚಾರ್ಜ್ ಆಯಿತು ಮುನ್ನೂರ ಎಪ್ಪತ್ತೈದು ರೂಪಾಯಿ. ಇದಕ್ಕೆ ಫ್ರೀ ಆಯಿತು, ಇದು ಫ್ರೀ ಆಫ್ ಚಾರ್ಜ್ ಇದೆಯಲ್ಲ. ಸೊ ಇದಕ್ಕೆ ನಾವು ಸೆಲೆಕ್ಟ್ ಮಾಡ್ಕೊಂಡ್ರೆ ಮುನ್ನೂರ ಎಪ್ಪತ್ತೈದೇ ಕೊಡಬೇಕು. ಇದು ವಿಂಡೋ ಸೀಟ್ ಎಲ್ಲ, ವಿಂಡೋ ಸೀಟ್ ಪಕ್ಕದಲ್ಲಿ ಎಡ್ಜಲ್ಲಿ ಇದು ಸೀಟ್ ಆಗಿರುತ್ತೆ. ಸೊ ಹಾಗಾಗಿ ನಾನು ಇವ್ರು ಕೂಡ ವಿಂಡೋ ಸೀಟನ್ನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ಹೇಗಿದ್ರೂ ನಾವು ಮುನ್ನೂರ ಎಪ್ಪತ್ತು ರೂಪಾಯಿ ಚಾರ್ಜ್ ಕೊಡಲೇಬೇಕು, ವಿಂಡೋ ಸೀಟಿಗೆ ಕೊಡೋಣ. ನಾವು ಬೇಕಾದರೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಅಥವಾ ಇವ್ರ ಜೊತೆ ಬಂದು ವಾಪಸ್ ಕೂತ್ಕೋಬೋದು. ವಿಂಡೋ ಸೀಟ್ ಅಂದರೆ ಯಾರಾದರೂ ಎದ್ದು ಹೋಗ್ತಾರೆ, ಇಲ್ಲಿ ಬೇರೆ ಯಾರಾದರೂ ಬಂದು ಕೂತ್ಕೊಂಡಿದ್ರೆ ಅವ್ರು ನಾವು ಅಲ್ಲಿ ಕಳಿಸ್ಬಿಟ್ಟು ಕೂತ್ಕೋಬೋದು. ಇದೆಲ್ಲ ನೀವು ಫ್ಲೈಟಲ್ಲಿ ಟ್ರಾವೆಲ್ ಮಾಡುವಾಗ ನೀವು ಮ್ಯಾನೇಜ್ ಮಾಡ್ಬೋದು. ಸೊ ನೋಡೋಲ್ಲ, ಈ ರೀತಿ ಸೆಲೆಕ್ಟನ್ನು ಮಾಡುವಂಥದ್ದು. ಸೊ ಇಲ್ಲಿ ನೋಡ್ಬೋದು ಏಳ್ನೂರ ಐವತ್ತು ರೂಪಾಯಿ ಆಯಿತು ಕಾಸ್ಟು. ಮೂರು ಜನಕ್ಕೆ ನಾನು ಸೀಟನ್ನು ಸೆಲೆಕ್ಟ್ ಮಾಡ್ಕೊಂಡೆ. ಸೊ ಇಲ್ಲಿ ನಾವಿಲ್ಲಿ ಇಲ್ಲಿ ಬಂದ್ಬಿಟ್ಟು ನಾವೀಗ ಎರಡು ಸೀಟಿಗೆ ದುಡ್ಡನ್ನು ಪೇ ಮಾಡ್ತಾ ಇದ್ದೀವಿ. ಟೂ ಸೀಟನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ವಲ್ಲ, ಮುನ್ನೂರ ಎಪ್ಪತ್ತೈದು ಮುನ್ನೂರ ಎಪ್ಪತ್ತೈದು ಏಳ್ನೂರ ಐವತ್ತು ರೂಪಾಯಿ ನಾವು ಈ ಚಾರ್ಜನ್ನು ನಾವು ಈಗ ಕೊಡಬೇಕಾಗುತ್ತೆ. ಸೊ ನೋಡೋದಲ್ಲ ಫ್ರೆಂಡ್ಸ್, ಈ ರೀತಿ ಸೀಟನ್ನು ಸೆಲೆಕ್ಟ್ ಮಾಡುವಂಥದ್ದು. ಈಗ ಒಂದು ಪೇಮೆಂಟನ್ನು ಮಾಡಿ ನಾನು ನಿಮಗೆ ಕನ್ಫರ್ಮನ್ನು ತೋರಿಸ್ತೀನಿ. ಸೊ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿ, ಆಮೇಲೆ ಇಲ್ಲಿ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೇಳುತ್ತೆ. ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಎಂಟರ್ ಮಾಡಿ, ಅಂದರೆ ನಿಮ್ಮ ಒಂದು ಮೇಲ್ I D, mobile ನಂಬರನ್ನು, ಕಂಟ್ರಿ ಕೋಡನ್ನು ನಾವು ಹಾಕಬೇಕಾಗುತ್ತೆ. ಇವಾಗ ನಾನೀಗ ಮೇಲ್ I D ಹಾಕ್ತಾ ಇದ್ದೀನಿ. ಸೊ ಇವಾಗ ನಾನು ಕಾಂಟ್ಯಾಕ್ಟ್ ಡೀಟೇಲ್ಸನ್ನು ಹಾಕಿ ಕನ್ಫರ್ಮನ್ನು ಕೊಡ್ತಾ ಇದ್ದೀನಿ. ಸೊ ನೀವೀಗ ಗಮನಿಸ್ತಾ ಇರ್ಬೋದು, ನಾವೀಗ ಪೇಮೆಂಟ್ ಮಾಡಲಿದ್ದೀವಿ. ನೋಡ್ಬೋದು, ಇವಾಗ ಸೆಲೆಕ್ಟ್ your payment method ಅಂತ ಹೇಳ್ಬಿಟ್ಟು ನೀವು ಇಲ್ಲಿ credit card, debit card, net banking, U P I, wallet through ಯಾವುದ್ರ ಮುಖಾಂತರ ನೀವು ಈ ಒಂದು ಪೇಮೆಂಟನ್ನು ಮಾಡಿ ಕನ್ಫರ್ಮನ್ನು ಮಾಡ್ಬೋದು. ಇವಾಗ ನಾನು ಇಲ್ಲಿ ವ್ಯಾಲೆಟನ್ನು ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಮೇಲೆ ಟಿಕ್ ಮಾಡಿದೆ, ಪೇ ಸೆವೆನ್ ಫಿಫ್ಟಿ ರುಪೀಸ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿದೆ. ಸೊ ನೋಡ್ಬೋದು ನಿಮಗೆ ಈ ರೀತಿ ಓಪನ್ ಆಯಿತು. ಇಲ್ಲಿ ಕ್ಲಿಕ್ ಮಾಡಿದ್ರಪ್ಪ ಅಂದರೆ ಎಲ್ಲ ಥರ ವ್ಯಾಲೆಟ್ಸ್ ಬರ್ತವೆ. ನೋಡ್ಬೋದು ಇಲ್ಲಿ Yes Bank wallet, Airtel Money, Amazon ಪೇನ select ಮಾಡ್ಕೊತಾ ಇದ್ದೀನಿ. So Amazon Pay wallet through ನಾನು ಈಗ ಈ ಒಂದು ಪೇಮೆಂಟನ್ನು ಮಾಡ್ತಾ ಇದ್ದೀನಿ. ನೀವು ಗಮನಿಸ್ತಾ ಇರ್ಬೋದು, ಈ ಕ್ಲಿಕ್ ಮಾಡಿದ್ಮೇಲೆ ಈಗ ಅದು ಅಮೆಜಾನ್ ಪೇಗೆ ಹೋಗುತ್ತೆ. ಪೇ ನಾವು ಕೊಟ್ಟೆ, ನೀವು ಗಮನಿಸ್ಬೋದು. ಸೊ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಪೇಮೆಂಟ್ ಆದಮೇಲೆ ನೋಡ್ಬೋದು your service sir confirmed ಅಂತ ಇದೆ. ನೋಡ್ಬೋದು your new service ಬಂದ್ಬಿಟ್ಟು ಸೀಟ್ ಸೆಲೆಕ್ಷನ್ ಆಗಿರುವಂಥದ್ದು. ಎರಡು ಟೂ ಸೀಟನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೋಡ್ಬೋದು ಸೆವೆನ್ ಫಿಫ್ಟಿ ರುಪೀಸನ್ನು ಪೇ ಮಾಡಿದೆ. ಸೊ ನೋಡೋದಲ್ಲ ಫ್ರೆಂಡ್ಸ್, ಇದಿಷ್ಟು ಮ್ಯಾನೇಜ್ ಬುಕ್ಕಿಂಗಲ್ಲಿ ಹೋಗ್ಬಿಟ್ಟು ನಾವು ಕೂತ್ಕೊಳ್ಳುವಂಥ ಸೀಟನ್ನು ಅಡ್ವಾನ್ಸ್ ಆಗಿ ಸೆಲೆಕ್ಟ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಟ್ಟಿದ್ದೀನಿ. ಮತ್ತು ನೆಕ್ಸ್ಟ್ ವೆಬ್ ಚೆಕಿನ್ ಅಂತ ಬರುತ್ತೆ, ವೆಬ್ ಚೆಕಿನ್ ಮಾಡಿದಾಗ ಅಂತ ಹೇಳ್ಬಿಟ್ಟು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಇದೇ ಫ್ಲೈಟ್ಗೆ ನಾನು ವೆಬ್ ಚೆಕಿನನ್ನು ಮಾಡಿ ನಿಮಗೆ ತಿಳಿಸ್ತೀನಿ. ಸೊ ಇದ್ರೇನಾದ್ರೂ ಡೌಟ್ ಇದ್ದರೆ ಏನಾದರೂ ಕೇಳಬೇಕು ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ನಿಮ್ಮ ಕಮೆಂಟಿನ ಖಂಡಿತ ರಿಪ್ಲೈ ಮಾಡ್ತೀನಿ. ಮತ್ತು ನನಗೆ ಇನ್ಸ್ಟಾಗ್ರಾಮ್ ಕೂಡ ಮೆಸೇಜ್ ಮಾಡಿ, ನೀವು ನನಗೆ ತಿಳ್ಕೊಬೋದು. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಯಾರಿಗೂ take care, bye bye, see you.